ಸಹೃದಯಿ ಮನಸ್ಸುಗಳಿಗೆ ನನ್ನ ಪ್ರೀತಿ ನಮಸ್ಕಾರ. Shanthi with mahiti ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಒಂದು ವರದಿ ಇದೆ. ಯಾವ ವರದಿ ಅಂತೀರಾ? ಹೆಚ್ಚಿನ ಜನ ಪೋಷಕರಿಗೆ ಕೌನ್ಸಿಲಿಂಗ್ ಅಗತ್ಯ ಇದೆ ಅಂತ ಒಂದು ವರದಿ ಹೇಳ್ತಾ ಇದೆ. ಕೌನ್ಸಿಲಿಂಗ್ ಮೀನ್ಸ್ ಆಪ್ತ ಸಮಾಲೋಚನೆ. ಯಾವ್ಯಾವ ಪೋಷಕರಿಗೆ ಈಗ ಬೇಕಾಗ್ತಿದೆ? ಆ ಲೀಸ್ಟ್ನಲ್ಲಿ ನಾವು ಇದ್ರೆ ದಯವಿಟ್ಟು ತಿಳ್ಕೊಬೇಕಂತೆ. ಇಲ್ಲ ಅಂದ್ರೆ ನಮ್ಮ ಮಕ್ಕಳ ಭವಿಷ್ಯವನ್ನ ನಾವೇ ಹಾಳುಗೆಡವಿದಂತಾಗತ್ತೆ. ಈಗ ನಮ್ಮ ಮಾನಸಿಕ ಸ್ಥಿತಿಗಳು ನಮ್ಗೆ ಗೊತ್ತಿರೋದಿಲ್ಲ. ನಾವು ನಡೆದುಕೊಳ್ಳುವಂತಹ ರೀತಿ ಇನ್ನೊಬ್ಬರ ಮೇಲೆ ಎಫೆಕ್ಟ್ ಆಗ್ತಾ ಇರತ್ತೆ. ಸೊ ಆವಾಗ ಅವರು ಮತ್ತೆ ಸೈಕ್ಯಾಟ್ರಿಸ್ಟ್ ಹತ್ರ ಹೋಗ್ಬೇಕಾಗತ್ತೆ. ಸೊ ಹಾಗಾಗಿ ನಮ್ಮನ್ನ ನಾವು ಸರಿಪಡಿಸ್ಕೊಂಡ್ರೆ, ಅದರಲ್ಲೂ ಪೋಷಕರು ಮಕ್ಕಳ ಜೊತೆ ವರ್ತಿಸುವಂತ ರೀತಿ ಇವತ್ತು ತುಂಬಾ ಆಘಾತಕಾರಿಯಾಗಿದೆ ಅಂತೆ. ಸೊ ಮಕ್ಕಳನ್ನ ಅವರಿಗೆ ಕೌನ್ಸಿಲಿಂಗ್ ಅಗತ್ಯ ಆಗ್ತಿದೆ, ಯಾಕಂದ್ರೆ ನಮ್ಮ ಬಿಹೇವಿಯರ್ ಇಂದ. ಸೊ ಯಾವ ಯಾವ ರೀತಿಯ ನಡವಳಿಕೆ ಮಕ್ಕಳ ಮನಸ್ಸಿನ ಮೇಲೆ ಆಘಾತವನ್ನ ಉಂಟು ಮಾಡ್ತಿದೆ ಅಂತ ಹೇಳಿ ನೋಡೋಣ. ಮೊದ್ಲಿಗೆ ಕೋಪ, ಹತಾಶೆ, ಸಿಟ್ಟು, ತನ್ನ ಮನಸ್ಸಿನ ಕಿರಿಕಿರಿ ಎಲ್ಲವನ್ನ ಮಕ್ಕಳ ಮೇಲೆ ತೋರಿಸುವಂತಹ ಪೋಷಕರಿಗೆ ಕೌನ್ಸಿಲಿಂಗ್ ಅಗತ್ಯ ಇದೆ ಅಂತೆ. ಯಾವ ರೀತಿ ಅಂತೀರಾ? ಈಗ ಎಕ್ಸಾಂಪಲ್, ಮಕ್ಕಳು ಒಂದು third standard, fourth standard, second standard ಓದ್ತಾ ಇದಾರೆ ಅನ್ಕೊಳ್ಳಿ. ಒಂದು ಟೆಸ್ಟ್ ಅಲ್ಲಿ ತೆಗೆದಿರುವಂತಹ marks ಗಿಂತ ಬೈ ಚಾನ್ಸ್ ಕಡಿಮೆ ತೆಗೆದು ಅನ್ಕೊಳ್ಳಿ. ಆವಾಗ ಆ ಪೋಷಕರು ಸಿಕ್ಕಾಪಟ್ಟೆ ಕೋಪ ಮಾಡ್ಕೊಂತಾರಂತೆ. ರೀಸನ್ ಅಂದ್ರೆ ಮಕ್ಕಳಿಗೆ ಅವ್ಯಾಚ ಅಂದ್ರೆ ಕೆಟ್ಟ ಕೆಟ್ಟ ಪದಗಳನ್ನ ಉಪಯೋಗಿಸಿ ಬೈತಾರಂತೆ, ಹೋಲಿಕೆ ಮಾಡ್ತಾರಂತೆ, ಹಾಗೆ ಏಟ್ ಕೂಡ ಕೊಟ್ಟು ಹಿಂಸೆ ಕೂಡ ಕೊಡ್ತಾರಂತೆ. ಯಾಕೆ ಈ ಬಾರಿ ಇಷ್ಟು ಕಡಿಮೆ marks ತಗೊಂಡಿದ್ಯಾ, ಏನಾಗಿದೆ, ಈ ತರ ಏನಾದ್ರೂ ನೀವು ಮಾಡ್ತಾ ಇದ್ರೆ ನಿಜವಾಗ್ಲೂ ಮುಂದೊಂದ್ ದಿವಸ ಅಪಾಯ ಖಂಡಿತ ಇದ್ದೇ ಇರುತ್ತೆ ಅನ್ನೋದು ಈ ವರದಿಯ ಒಂದು ಪಾಯಿಂಟ್ ಆಗಿರುತ್ತೆ. ಏನು ಅಂತಂದ್ರೆ, ಒಂದು ಸಾರಿ ತೆಗೆದ marks ಗಿಂತ ಇನ್ ಮಕ್ಳು ಮತ್ತೆ ಕಡಿಮೆ ತೆಗಿಬಾರ್ದು, ಅತಿಯಾದ marks ವ್ಯಾಮೋಹ ಆಯ್ತು. ಅದು ಯಾವ standard, tenth P U C ಅಲ್ಲ, L K G, U K G, first standard ಇಷ್ಟಕ್ಕೇನೆ ತುಂಬಾ ಮಕ್ಕಳಿಗೆ ಒತ್ತಡ ಹಾಕುವಂತದ್ದು marks ಮೇಲಂತೆ. Okay, first one. Second one, ಭ್ರಮ ಭ್ರಮೆ ನಿರತ ಅಂತಂದ್ರೆ ನನ್ನ ಮಕ್ಕಳು ಇಂಟರ್ನ್ಯಾಷನಲ್ ಸ್ಕೂಲಲ್ಲೇ ಓದ್ಬೇಕು, ನನ್ನ ಮಕ್ಕಳು C B S C, I C S ಸಿನೇ ಓದ್ಬೇಕು, ಅಷ್ಟೊಂದು ಫೆಸಿಲಿಟಿ ಇರೋ ಸ್ಕೂಲಲ್ಲೇ ಓದ್ಬೇಕು, ಇಲ್ಲಾಂದ್ರೆ ಭವಿಷ್ಯ ಇಲ್ಲ ಅಂತ ತಮಗ್ ತಾವೇ ಅನ್ಕೊಂಡು ಮಕ್ಕಳನ್ನ ಒಂದು ಮೆಷನ್ ತರ ನೋಡ್ತಿರೋ ಪೋಷಕರಿದಾರಂತೆ. ಅವರಿಗೂ ಕೂಡ ಕೌನ್ಸಿಲಿಂಗ್ ಅಗತ್ಯ ಇದೆ ಅಂತ ಇದೆ ಆ ವರದಿ. ಓಕೆನಾ? ನೆಕ್ಸ್ಟ್, ಅತಿಯಾದ ಮಕ್ಕಳಿಗೆ ಕಾಳಜಿ ತೋರಿಸೋದಂತೆ, ವ್ಯಾಮೋಹ ಇಟ್ಕೊಳ್ಳೋದಂತೆ, ಮಕ್ಕಳಿಗೆ ಯಾವುದೇ ರೀತಿಯ ಸ್ವಾತಂತ್ರ್ಯವನ್ನ ಕೊಡದೆ ಬೆಳೆಸೋದಂತೆ. ಯಾವ ರೀತಿ ಅಂತೀರಾ?
ಅತಿಯಾದ ಮುದ್ದಂತೆ. ಅಂದ್ರೆ ಅದು ಕೂಡ ಒಂದು ಮಾನಸಿಕ ಕಾಯಿಲೆ ಅಂತ ಹೇಳ್ತಾರೆ. ಅಂದ್ರೆ ಮಕ್ಕಳನ್ನ ಅತಿಯಾಗಿ ಮುದ್ದು ಮಾಡೋದು ಅಂತಂದ್ರೆ ಆ ಮಗು ಏನ್ ಬೇಕು ತಕ್ಷಣ ಕೊಟ್ಬಿಡೋದಾಗಿರ್ಬಹುದು. ಆ ಮಗು ಕ್ರಮೇಣ ಏನಾಗುತ್ತೆ ಅಂತ ನೆಕ್ಸ್ಟ್ ಹೇಳ್ತೀನಿ. ಇದು ಕೂಡ ಒಂದು ಆ ಪರ್ಫೆಕ್ಟ್ ಆಗಿರೋ ಪೋಷಕರು ಮಾಡೋ ಕೆಲಸ ಅಲ್ವಂತೆ ನೋಡಿ. ಬೇಕಂದ್ರೆ ಅತಿಯಾದ ಮುದ್ದು ಮಾಡೋದು, ಅತಿಯಾದ ವ್ಯಾಮೋಹ ಇಟ್ಕೊಳ್ಳೋದು, ಮತ್ತೆ ಯಾವುದೇ ರೀತಿಯ ಸ್ವಾತಂತ್ರ್ಯ ಕೊಡದೆ ಇರೋದು. ಆ ಮಗುವಿನ ಒಂದು ಗಿಣಿ ಸಾಕ್ತಾರಲ್ಲ ಅಲ್ಲ ಆ ತರ ಅದನ್ನ ಅತಿಯಾದ ಕಾಳಜಿ ವಹಿಸೋದಂತೆ. ಅದು ಕೂಡ ಮಗುವಿನ ಮೇಲೆ ತುಂಬಾ ಎಫೆಕ್ಟ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಇದು ಮೂರ್ ಕಾರಣ ಆಯ್ತು. ಈಗ ನೆಕ್ಸ್ಟ್ ಆತಂಕ ಮಾಡ್ಕೊಳ್ಳೋದು. ಆತಂಕದ ಪೋಷಕರು ಅಂತಂದ್ರೆ ಆ ಈಗ ಒಂದ್ ಮಾ ಒಂದು ಮಕ್ಳು marks ತೆಗ್ದಿಲ್ಲ ಅಂತ ಹೇಳಿದ್ರೆ ಆತಂಕ ಮಾಡ್ಕೊಳ್ಳೋದು, ನಮ್ಮ ಮಕ್ಳು ಮುಂದೆ ಭವಿಷ್ಯ ಹೆಂಗೆ, ಏನ್ ಮಾಡೋದು ಅಂತ. ಮೊನ್ನೆ ಒಂದು ವರದಿ ಕೂಡ ಬಂತು, ನೀವು ಕೇಳಿರ್ಬಹುದು. ಆಂಧ್ರ ಪ್ರದೇಶದಲ್ಲಿ ಅದು ಎಷ್ಟರ ಮಟ್ಟಿಗೆ ಅದೇ ಕಾರಣ ಇದೆ ಗೊತ್ತಿಲ್ಲ. ಒಂದನೇ ಕ್ಲಾಸು ಮತ್ತು ಎಲ್ ಕೆ ಜಿ ಓದ್ತಿರುವಂತಹ ಮಕ್ಳು ಚೆನ್ನಾಗಿ ಓದ್ತಿಲ್ಲ ಅಂತ ಅವನು ಭಯ ಬಿದ್ದು ತನ್ನ ಜೀವವನ್ನ ಕಳ್ಕೊಂತಾನೆ, ಮಕ್ಕಳ ಜೀವವನ್ನ ತೆಗಿತಾನೆ. ಅದನ್ನ ನೋಡಿದ ತನ್ನ ಅವನ ಹೆಂಡತಿ ಕೂಡ ಆ ಪ್ರಾಣ ಕಳ್ಕೊಂತಾಳೆ. ಸೊ ಇದು ಆತಂಕ, ಮಕ್ಕಳ ಭವಿಷ್ಯ ಹೇಗೆ ಅಂತ ಹೇಳಿ ಅತಿಯಾಗಿ ಥಿಂಕ್ ಮಾಡೋದು ಕೂಡ ಮಾನಸಿಕ ಪ್ರಾಬ್ಲಮ್ ಅನ್ನ ಕೊಡುತ್ತಂತೆ. ಓಕೆ, ನಾನು ಹೇಳಿದ ಹಾಗೆ ಕೇಳ್ಬೇಕು, ಇದು ಆರ್ಡರ್ ಆರ್ಡರ್ ಮಾಡ್ತಾರಲ್ಲ, ಅದು ಕೂಡ ಡೇಂಜರ್ ಅಂತೆ. ಮಕ್ಳಿಗೆ ಯಾವುದೇ ರೀತಿಯ ಒಂದು ತನ್ನ ಮನಸ್ಸಿನ ಒಪಿನಿಯನ್ ಅನ್ನ ಹೇಳೋದಕ್ಕೆ ಯಾವುದೇ ರೀತಿಯ ಒಂದು ಅವಕಾಶವನ್ನ ಕೊಡೋದಿಲ್ಲ. ಹೇಳ್ತಾರಲ್ಲ ಒಂಥರ ಸ್ಟ್ರಿಕ್ಟ್ ಆಗಿ ಬಿಹೇವ್ ಮಾಡೋದು. ನಾನ್ ಹೇಳ್ತಾ ಇದ್ದೀನಿ, ಈ ಕೋರ್ಸ್ ತಗೋಬೇಕು, ನೀನ್ ಇದನ್ನೇ ಓದ್ಬೇಕು, ಇಷ್ಟೇ marks ತಗೋಬೇಕು, ಇದೇ ಕಾಲೇಜ್ಗೆ ಹೋಗ್ಬೇಕು, ಇದೇ school ಗೆ ಹೋಗ್ಬೇಕು, ಎಲ್ಲದಕ್ಕೂ ನಿಬಂಧನೆ ಹಾಕಿ ಕೂರಿಸುವಂತಹದ್ದು ಕೂಡ ಮುಂದೊಂದ್ ದಿವಸ ಮಕ್ಕಳ ಮೇಲೆ ಅತಿಯಾದ ಪರಿಣಾಮವನ್ನ ಬೀರುತ್ತಂತೆ. ಸೊ ಇದೆಲ್ಲವೂ ಒಂದು ಕೌನ್ಸಿಲಿಂಗ್ ತಗೊಳ್ಬೇಕಾದಂತ ಬಾರ್ಡರ್ ಅಲ್ಲಿ ಇರುವಂತಹ ಪೋಷಕರಂತೆ. ಸೊ ನೀವ್ ಕೇಳ್ಬಹುದು, ಇದ್ರಿಂದ ಏನ್ ಸಮಸ್ಯೆ ಆಗತ್ತೆ, ಹೌದು ನಾವ್ ಹೀಗಿದ್ದೀವಿ, ಇದ್ರಿಂದ ಏನ್ ಪ್ರಾಬ್ಲಮು, ಇದ್ರಿಂದ ಏನಾಗುತ್ತೆ ಅಂತ ನೀವು ಕೇಳ್ಬಹುದು. ಏನೇನಾಗುತ್ತಂತ ಒನ್ ಬೈ ಹೇಳ್ತೀನಿ. ಯಾರ ಮನೆಯಲ್ಲಿ ಪೋಷಕರು ಮಕ್ಕಳನ್ನ ಅತಿಯಾಗಿ ಕೆಟ್ಟ ಪದಗಳನ್ನ ಉಪಯೋಗಿಸಿ ಬೈತಾ ಇರ್ತೀರೋ, ಅಥವಾ ಹೊಡಿತಾ ಇರ್ತೀರೋ marks ಕಡಿಮೆ ಆಯ್ತು ಅಂತ, ಅಥವಾ ಇನ್ನೊಂದು ಮಗುವಿನ ಜೊತೆ ಅದನ್ನ ಕಂಪೇರ್ ಮಾಡ್ತಾ ಇದ್ದೀರೋ, ಆ ಮಕ್ಕಳು ಮುಂದೊಂದ್ ದಿವಸ ಅತಿ ಸೂಕ್ಷ್ಮವಾಗಿ ಅಂತಂದ್ರೆ ಅಂತರ್ಮುಖಿಯಾಗಿ ಬೆಳೀತಾರೆ. ಯಾರ ಜೊತೆನೂ ಬೆರೆಯೋದಿಲ್ಲ, ಅವಮಾನವನ್ನ ಸಹಿಸ್ಕೊಂತಾ ಇರ್ತಾರೆ. ಬೈಯೋದು ಬೈಯೋದು ಹೊಡೆಯೋದು ಮಾಡಿ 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 ಅವ್ರೇನಾದ್ರೂ ಅಂತರ್ಮುಖಿ ಆಗ್ತಾರೆ. ಅಂದ್ರೆ ಯಾರ ಜೊತೆನೂ ಬೆರೆಯೋದಿಲ್ಲ ಅವರು, ಏಕಾಂತವನ್ನ ಬಯಸ್ತಾರೆ, ಸಪ್ರೇಟ್ ಆಗ್ತಾ ಹೋಗ್ತಾರಂತೆ. ಇದು ನಿಮಗ್ ಬೇಕಾ? ಸ್ವಲ್ಪ ಯೋಚನೆ ಮಾಡಿ. ಸೆಕೆಂಡು, ಹಠಮಾರಿಗಳಾಗ್ತಾರೆ. ಯಾವ ರೀತಿ ಅಂತೀರಾ? ಅತಿಯಾಗಿ ಮುದ್ದು ಮುದ್ದು ಮಾಡಿ ಬೆಳೆಸ್ತೀವಿ ಅನ್ಕೊಳ್ಳಿ, ಕೇಳಿ ಕೇಳಿದನ್ನ ಕೊಡಿಸ್ತೀವಿ ಅನ್ಕೊಳ್ಳಿ, ಅವರ ಆಸೆನ ಎಲ್ಲ ಪೂರೈಸ್ತಾ ಅನ್ಕೊಳ್ಳಿ, ಆಗ ಅವರು ಮುಂದೊಂದ್ ದಿವ್ಸ ಎಲ್ಲವೂ ಸಿಗುತ್ತೆ ಲೈಫಲ್ಲಿ, ಹಠಮಾರಿಗಳಾಗ್ತಾರೆ. ನಾನು ಇವರಿಗೆ ಕೇಳಿದ ತಕ್ಷಣ ಇವ್ರು ಕೊಡ್ತಾರೆ ಅಂದ್ರೆ ಹಠ ಮಾಡಕ್ ಶುರು ಮಾಡ್ತಾರೆ. ಅವಾಗ ನಾವ್ ಏನ್ ಮಾಡಕ್ಕಾಗತ್ತೆ?
ಅದು ತುಂಬಾ ಡೇಂಜರ್ ಅಂತೆ. ಹಠಮಾರಿಗಳನ್ನಾಗಿ ಮಾಡ್ತಿರೋದು ನಾವು. ಅದ್ರ ಬಗ್ಗೆ ಇನ್ನೊಂದು ವಿಡಿಯೋ ಮಾಡ್ತೀನಿ. ಓಕೆ, ನೆಕ್ಸ್ಟ್ ಸಮಾಜಕ್ಕೆ ಅವರಂತೂ ಉತ್ತಮ ಪ್ರಜೆ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ನಾವ್ ಈ ರೀತಿ ಬೆಳೆಸಿದ್ರೆ ಅಪ್ಪ ಅಮ್ಮನ್ನ ಹೇಟ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ನಾವ್ ಯಾವಾಗ್ಲೂ ಒಂಥರ ಮಿಲಿಟರಿಯಲ್ಲಿ ಇದ್ದ ಹಾಗೆ ಮಾಡ್ತಾ ಹೋದ್ರೆ ಆ ಮಕ್ಳು ಏನ್ ಮಾಡ್ತಾರೆ, ಅಪ್ಪ ಅಮ್ಮನ ಹೇಟ್ ಮಾಡಕ್ಕೆ ಶುರು ಮಾಡ್ತಾರಂತೆ. ನೆಕ್ಸ್ಟ್ ಖಿನ್ನತೆ, ಖಿನ್ನತೆಗೊಳಗಾಗ್ತಾರೆ. ಏನೋ ಅವ್ರಿಗೆ ಹೇಳ್ಕೊಳಕ್ಕಾಗ್ದಿರೋ ತಳಮಳ, ಸ್ಕೂಲಲ್ಲೂ ಪರ್ಫಾರ್ಮೆನ್ಸ್ ಕಡಿಮೆ ಆಗತ್ತೆ, ಹ್ಮ್ ತಾವ್ ಒಬ್ರೊಬ್ರೇ ಇರ್ತಾರೆ, ಫ್ರೆಂಡ್ಸ್ ಜೊತೆ ಸೇರಲ್ಲ, ಬರ್ತಾರೆ ಊಟ ಮಾಡ್ತಾರೆ ಮಲ್ಕೊಂತಾರೆ, ಈ ತರ ಖಿನ್ನತೆಯನ್ನ ಅವರು ಹೊಂದ್ತಾರಂತೆ. ಇಲ್ಲ ಫ್ರೆಂಡ್ಶಿಪ್ ಮಾಡ್ತಾರೆ, ಅತಿಯಾದ ಫ್ರೆಂಡ್ಶಿಪ್ ಮಾಡ್ತಾರೆ. ಯಾಕಂದ್ರೆ ಅವ್ರಿಗೆ ಇಲ್ಲಿ ಈ ತರ ಆಗ್ತಿರುತ್ತಲ್ಲ, ಅದ್ ಹೇಳ್ಕೊಳ್ಬೇಕಾಗಿರುತ್ತೆ. ಯಾವ್ದೋ ಒಂದು ಪ್ರಾಬ್ಲಮ್ ಅಲ್ಲಿ ಸಿಕ್ಕೊಂಡ್ ಬೀಳ್ತಾರೆ. ಅದ್ ಫ್ರೆಂಡ್ಶಿಪ್ ಮಾಡ್ಬಿಟ್ಟು ಅಲ್ಲೂ ಕೆಡೋ ಸಾಧ್ಯತೆಗಳಿದೆ ಅಂತೆ. ಮನೆ ಬಿಟ್ಟು ಹೋಗುವ ಸಾಧ್ಯತೆಗಳಿದೆ ಅಂತೆ. ಅತಿಯಾದ ಒತ್ತಡ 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 ಜಾಸ್ತಿ ಆದಾಗ ಅವ್ರು ಏನ್ ಮಾಡ್ತಾರೆ, ಸ್ವತಂತ್ರವನ್ನ ಬಯಸ್ತಾರೆ. ಎಲ್ಲದಕ್ಕೂ ನಾವು ಲೈನು ಲಕ್ಷ್ಮಣ ರೇಖೆ ಹಾಕಿ ಇಟ್ಟಾಗ ಒಂದಿನ ಈ ಸಮಾಜದ ಈ ವ್ಯವಸ್ಥೆಯಿಂದನೇ ದೂರ ಹೋಗೋಣ ಅಂದ್ಬಿಟ್ಟು ಮನೆ ಬಿಟ್ಟು ಹೋಗುವಂತ ಸಾಧ್ಯತೆಗಳಿರತ್ತೆ. ಅನಾರೋಗ್ಯಕ್ಕೆ ಒಳಗಾಗ್ತಾರೆ. ಅದು ದೈಹಿಕವಾಗಿರ್ಬಹುದು, ಇಲ್ಲ ಮಾನಸಿಕವಾಗಿರ್ಬಹುದು. ಅವರು ಏನಂತಾರೆ, ಅನಾರೋಗ್ಯಕ್ಕೆ ತುತ್ತಾಗ್ತಾರೆ. ಹಾಗೆ ಶಿಕ್ಷಣವನ್ನ ಹೇಟ್ ಮಾಡಕ್ ಶುರು ಮಾಡ್ತಾರೆ. ಮಕ್ಳಿಗೆ ಇಷ್ಟಪಟ್ಟು ಓದೋದ್ ಬೇರೆ, ನಾವು ಅತಿಯಾಗಿ ನಮ್ಮ ಫೋರ್ಸ್ ಅನ್ನ, ನಮ್ಮ ಇಷ್ಟದ ಕೋರ್ಸ್ ಅನ್ನ ಅತಿಯಾಗಿ ಹೇಳ್ದಾಗ ಅವ್ರು ಏನ್ ಮಾಡ್ತಾರೆ, ಮಾನಸಿಕವಾಗಿ ಕುಗ್ಗಿ ಆ ಶಿಕ್ಷಣ ವ್ಯವಸ್ಥೆಯನ್ನ, ಶಿಕ್ಷಣವನ್ನ ಹೇಟ್ ಮಾಡ್ತಾರೆ. ಸೊ ಇದೆಲ್ಲವೂ ಕಾರಣಗಳು ಇದ್ರಿಂದ ಇದೆ. ನಮ್ಮ ನಡವಳಿಕೆಯಿಂದ ಇಷ್ಟೆಲ್ಲ ಅನಾಹುತ ಆಗತ್ತೆ ಅಂದ್ರೆ ಯಾರಿಗಿವಾಗ ಕೌನ್ಸಿಲಿಂಗ್ ಬೇಕಾಗಿರೋದು? ಪೋಷಕರಿಗೆ ತಾನೆ. ಸೊ ಹಾಗಾಗಿ ಸ್ವಲ್ಪ ಎಚ್ಚೆತ್ಕೊಳ್ಳಿ. ಈ ಕ್ಯಾರೆಕ್ಟರ್ಗಳು ನಿಮ್ಮ ಹತ್ರ ಇದ್ರೆ ಇದನ್ನ ನಿಜವಾಗ್ಲೂ ಸೀರಿಯಸ್ ಆಗಿ ತಗೊಳ್ಳಿ. marks ಒಂದೇ ನಿಮ್ಮ ಮಕ್ಕಳ ಭವಿಷ್ಯವನ್ನ ನಿರ್ಧರಿಸಲ್ಲ ಅನ್ನೋದನ್ನ ನಾನು ಪ್ರತಿ ವಿಡಿಯೋದಲ್ಲಿ ಸಾರಿ ಸಾರಿ ಹೇಳ್ತಿದ್ದೀನಿ. ಇಂಟರ್ನ್ಯಾಷನಲ್ school ಒಂದೇ ನಿಮ್ಮ ಮಕ್ಕಳ ಭವಿಷ್ಯವನ್ನ ರೂಪಿಸಲ್ಲ. I C I C ಓದೋರು ಮಾತ್ರ ಭವಿಷ್ಯವನ್ನ ಕಟ್ಕೊಂತ ಇಲ್ಲ. ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಹಾಗೆ ಬಡವರಿದ್ದೀರಂದ್ರೆ ನಿಮ್ಮ ಕ್ಯಾಪಾಸಿಟಿಗೆ ಯಾವ school ಹತ್ರದಲ್ಲಿದೆ ಸೇರ್ಸಿ. ಸಾಲ ಸೋಲ ಮಾಡಿ ನೀವು ಆ, ಮಾನಸಿಕವಾಗಿ ಕುಗ್ಗಿ ಆ ಮಕ್ಳಿಗೂ ಪ್ರೆಷರ್ ಹಾಕಿ ಇದರಿಂದ ಯಾವುದೇ ಉಪಯೋಗ ಇಲ್ಲ, ಮುಂದೆ ಅನಾಹುತವೇ ಜಾಸ್ತಿ. ಸೊ ಹಾಗಾಗಿ ಇದ್ರ ಬಗ್ಗೆ ಯೋಚನೆ ಮಾಡಿ. ಫೈನಲಿ ಹೇಳ್ಬೇಕು ಅಂತಂದ್ರೆ, ನಾನು ಹೇಳಿರುವಂತಹ ಒಂದಿಷ್ಟು ಕ್ಯಾರೆಕ್ಟರ್ಗಳು ನಿಮ್ಮಲ್ಲಿ ಇದ್ರೆ ದಯವಿಟ್ಟು ಹಿಂದೆ ತಿದ್ಕೊಳ್ಳಿ. ನಿಮ್ಮ ಕಿರುಚಾಟ, ನಿಮ್ಮ ರಂಪಾಟ, ನಿಮ್ಮ ಅಳು, ನಿಮ್ಮ ಹತಾಶೆ, ನಿಮ್ಮ ಭ್ರಮೆ ಎಲ್ಲವೂ ನಿಮ್ಮ ಮಕ್ಕಳನ್ನ ಒಂದು ಕೆಟ್ಟ ಪರಿಣಾಮವನ್ನ ಬೀರೋದ್ರಲ್ಲಿ ಯಾವುದೇ ಎರಡು ಮಾತಿಲ್ಲ. ಸೊ ಹಾಗಾಗಿ ಹಿಂದೆ ಎಚ್ಚೆತ್ಕೊಳ್ಳಿ. ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲ ಇಲ್ಲ. ಆಮೇಲೆ ಹೇಳ್ತೀರಾ ನನ್ನ ಮಕ್ಳು ಏನು ಮಾಡ್ತಾ ಇಲ್ಲ ಅಂತ. ಬೇಡ, ಸಣ್ಣ ವಯಸ್ಸಿನ ಮಕ್ಕಳನ್ನ ಅವ್ರ ಪಾಡಿಗೆ ಅವ್ರನ್ನ ಬಿಟ್ಬಿಡಿ. ಅವರಿಗೆ ಓದಿನಲ್ಲಿ ಆಸಕ್ತಿ ಬೆಳೆಸೋದು ಹೇಗೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ. ಅವ್ರು ಯಾಕೆ ಓದಕ್ ಆಗ್ತಿಲ್ಲ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ. ಅದಕ್ಕೆ ಪರಿಹಾರ ಏನಿದೆ ಅಂತ ನೋಡಿ. ಒಂದು ಸಮಯವನ್ನ, ಒಂದು ಒಂದು ಪರಿಸ್ಥಿತಿಯನ್ನ ಹೇಗೆ ನಾವು ಅದನ್ನ ಹ್ಯಾಂಡಲ್ ಮಾಡ್ಬೋದು ಈಸಿಯಾಗಿ ಅನ್ನೋದ್ರ ಬಗ್ಗೆ ನಾನು ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ಅದನ್ನ ಹೇಳಕ್ಕೆ ಪ್ರಯತ್ನಿಸ್ತೀನಿ. ಅಂತಂದ್ರೆ ಒಂದು ಸಿಚುವೇಶನ್ ಇರುತ್ತೆ, ಮಕ್ಳು ಓದ್ತಾ ಇರೋದಿಲ್ಲ, ಅಥವಾ ಬರಿತಾ ಇರೋದಿಲ್ಲ, ಅಥವಾ ಹೋಮ್ವರ್ಕ್ ಮಾಡ್ತಾ ಇರೋದಿಲ್ಲ, ಅಥವಾ ದೊಡ್ಡವ್ರು ಹೇಳಿರೋ ಮಾತನ್ನ ಅವ್ರು ಕೇಳ್ದೇನೆ ಇರಬಹುದು. ಅಂತ ಸಂದರ್ಭದಲ್ಲಿ ಅವ್ರನ್ನ ಹ್ಯಾಂಡಲ್ ಮಾಡೋದಕ್ಕೂ ಒಂದು ರೀತಿ ನೀತಿ ಅಂತ ಇರುತ್ತೆ. ಸೊ ಅದನ್ನ ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ನಾನು ಖಂಡಿತ ನಿಮ್ಗೆ ತಿಳಿಸ್ಕೊಡ್ತೀನಿ. ಇದಿಷ್ಟು ಇಂದಿನ ವಿಡಿಯೋ ಆಗಿರುತ್ತೆ. ಓಕೆ, ಕೌನ್ಸಿಲಿಂಗ್ ತಗೊಳ್ಳೋ ಪರಿಸ್ಥಿತಿ ಯಾರಿಗೂ ಬರೋದ್ ಬೇಡ. ನಮ್ಮ ಮನಸ್ಸಿನಷ್ಟು ನಮಗ್ ನಾವೇ ವೈದ್ಯರು ಅಂತ ಹೇಳಿದ್ರೆ, ನಮ್ಮ ಮನಸ್ಸನ್ನ ಶುಚಿಯಾಗಿ ಇಟ್ಕೊಂಡ್ರೆ, ನಾವು ಯಾವುದೇ ಆತಂಕ ಒತ್ತಡಗಳು ಇಲ್ಲದೆ ಇದ್ದಾಗ ಮಕ್ಕಳು ಕೂಡ ಅದೇ ರೀತಿ ಇರ್ತಾರೆ. ನಮ್ಮನ್ನ ನೋಡಿ ಅವರು ಇಮಿಟೇಟ್ ಮಾಡ್ತಾರ ಅನ್ನೋದು ಮಾತ್ರ ಮರಿಬೇಡಿ. ನಾವೆಷ್ಟು ಗೊಂದಲದಲ್ಲಿರ್ತೀವೋ, ನಾವೆಷ್ಟು ಕೋಪ, ಹತಾಶೆ, ಸಿಟ್ಟನ್ನ ತೋರಿಸ್ತೀವೋ ಅದರ ಡಬಲ್ ಅವರು ತೋರಿಸ್ತಾರೆ ಅನ್ನೋದನ್ನ ಮಾತ್ರ ಪ್ರತಿದಿನ ನೀವು ನೆನ್ಪು ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಂದಿನ ವಿಡಿಯೋವನ್ನ ಮುಗಿಸ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.